ಕುಶಾಲನಗರ ವ್ಯಾಪ್ತಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿ ಸುಗಮ ಸಂಚಾರಕ್ಕೆ ಅಡಚಣೆಯುಂಟಾಗಿದೆ. ರಸ್ತೆಯ ಬದಿಯಲ್ಲಿ ಎಲ್ಲೆಂದರಲ್ಲಿ ವಾಹನ ನಿಲುಗಡೆಯಿಂದಾಗಿ ಸಮಸ್ಯೆಯಾಗ್ತಿದ್ದು, ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವಂತೆ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಬಿಎ ದಿನೇಶ್ ಒತ್ತಾಯಿಸಿದ್ದಾರೆ. ವಾಹನ ದಟ್ಟಣೆಯಿಂದಾಗಿ ಶಾಲಾ ವಿದ್ಯಾರ್ಥಿಗಳು, ಸಮುದಾಯ ಆರೋಗ್ಯ ಕೇಂದ್ರದಿಂದ ತೆರಳುವ ಆಂಬ್ಯುಲೆನ್ಸ್ಗಳಿಗೂ ಸಮಸ್ಯೆಯಾಗಿದೆ. ಬೈಪಾಸ್ ರಸ್ತೆಯಲ್ಲಿ ಎರಡೂ ಬದಿಗಳಲ್ಲಿ ಸೂಕ್ತವಾಗಿ ವಾಹನಗಳ ಪಾರ್ಕಿಂಗ್ ಮಾಡದ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಅಡ್ಡಿಯಾಗಿದೆ. ಆದ್ದರಿಂದ ಅಡ್ಡಾದಿಡ್ಡಿ ವಾಹನ ನಿಲುಗಡೆಗೊಳಿಸದಂತೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳಬೇಕು, ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಬೇಕೆಂದು ಬಿಎ ದಿನೇಶ್ ಆಗ್ರಹಿಸಿದರು.
ಇವತ್ತು ಕುಶಾಲನಗರ ವಾಣಿಜ್ಯ ನಗರ, ವೇಗವಾಗಿ ಬೆಳೀತಿರೋ ನಗರ. ಇವತ್ತು ನೋಡಿ, ಕುಶಾಲನಗರ ಸುತ್ತಮುತ್ತ ಟ್ರಾಫಿಕ್ ತುಂಬ ಜಾಮ್ ಆಯ್ತಾ ಇದೆ. ಉದಾಹರಣೆಗೆ ನೋಡಿ, ಇವತ್ತು ಬೈಪಾಸಲ್ಲಿ ಆಚೆನೂ ವೆಹಿಕಲ್ ನಿಲ್ಸಿದ್ರೆ, ಈಚೆನೂ ವೆಹಿಕಲ್ ನಿಲ್ಸಿದ್ರೆ, ವೆಹಿಕಲ್ ನಿಲ್ಸ್ಬಿಟ್ಟು ಹೋದ್ರೆ ಪರ್ಚೇಸ್ಗೆ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಬರೋದಿಲ್ಲ. ಇವತ್ತು ನೋಡಿ, ಆಂಬ್ಯುಲೆನ್ಸ್, ಒಬ್ಬ ರೋಗಿ ಮಡಿಕೇರಿಗೆ ಆಂಬ್ಯುಲೆನ್ಸಲ್ಲಿ ಹೋಗ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ತುಂಬ ಟ್ರಾಫಿಕ್ ಜಾಮ್ ಆದರೆ ಅವ್ರು ಹೆಂಗೆ ಹೋಗೋಕ್ಕೆ ಸಾಧ್ಯ ಹೇಳಿ? ಇದೇ ಸ್ಕೂಲ್ ಮಕ್ಕಳು ಸ್ಕೂಲ್ ಬಿಡೋ ಟೈಮ್ಗೆ ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ, ಅವ್ರಿಗೂ ತೊಂದರೆ ಆಗುತ್ತೆ. ಅದು ಅಲ್ಲದೆ ಪ್ರವಾಸಿಗರು ಬರುವಂಥ ಸ್ಥಳ, ಪ್ರವಾಸಿಗರಿಗೂ ಟ್ರಾಫಿಕ್ ಜಾಮಿಂದ ತುಂಬ ತೊಂದರೆ ಆಯ್ತದೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ, ದಿನನಿತ್ಯ ಸಮಸ್ಯೆ ಇದು, ಆದಷ್ಟು ಬೇಗ ರೆಡಿ ಸಮಸ್ಯೆಗೆ ರೆಡಿ ಪರಿಹಾರ ಮಾಡಿಲ್ಲ ಅಂದರೆ ಎಸ್ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ.
ಈ ಸಂದರ್ಭ ಜಿಲ್ಲಾ ಉಪಾಧ್ಯಕ್ಷ ರಾಜಶೇಖರ್ ಗೌಡ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಂಗಸ್ವಾಮಿ, ಸಹ ಕಾರ್ಯದರ್ಶಿ ಜಯರಾಜ್ ಆಚಾರ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್ ಕುಮಾರ್ ಹಾಜರಿದ್ದರು.